ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. 2026ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ಕನಸುಗಳು, ಹೊಸ ಗುರಿಗಳು, ಹೊಸ ಪ್ರಯತ್ನಗಳೊಂದಿಗೆ ಹೊಸ ಶುಭಾರಂಭವನ್ನು ಪ್ರಾರಂಭಿಸೋಣ. ಹಾಗೆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿ ಎಲ್ಲನೂ ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊಂತ ಶುಭಾರಂಭನ ಈ ಕಾರ್ಯಕ್ರಮಕ್ಕೆ ಮಾಡೋಣ. ಇನ್ನು 2026ರಲ್ಲಿ ಗ್ರಹಗಳ ಸ್ಥಾನಮಾನ ಹೇಗಿದೆ, ಯಾವಾಗ ಯಾವಾಗ ಬದಲಾವಣೆ ಆಗ್ತಿದೆ ಅಂತ ನೋಡೋದಾದ್ರೆ ಅದರಲ್ಲೂ ಪ್ರಮುಖ ಗ್ರಹಗಳನ್ನ ಮಾತ್ರ ನಾನು ಹೇಳಕ್ ಹೋಗ್ತೀನಿ ಈಗ. ಅದರಲ್ಲಿ ಮೊದಲನೇದಾಗಿ ಶನಿ ಮಹಾತ್ಮನ ತಗೊಂಡ್ರೆ ಈ ವರ್ಷಗಳ ಪೂರ್ತಿ ಅಂದರೆ ಈ 2026 ಕಂಪ್ಲೀಟಾಗಿ ಮೀನರಾಶಿನಲ್ಲಿ ತನ್ನ ಸಂಚಾರನ ಬೆಳೆಸ್ತಾರೆ. ಆದರೆ ಅದರಲ್ಲಿ ಕೆಲವೊಂದು ಬದಲಾವಣೆ ಇದೆ. ಅಂದರೆ ಮಾರ್ಚ್ 7ನೇ ತಾರೀಕಿಂದ 13ನೇ ತಾರೀಕುವರೆಗೂ ತಾನು ಅಸ್ತಂಗತನಾಗಿರ್ತಾನೆ. ಹಾಗೆ ಜುಲೈ 27ರಿಂದ ಡಿಸೆಂಬರ್ 11ನೇ ತಾರೀಕು ತನಕ ತನ್ನ ಹಿಮ್ಮುಖ ಸಂಚಾರನ ಮಾಡ್ತಿದ್ದಾರೆ. ಆದರೆ ಹೋಲ್ ಇಯರ್ ಕೂಡ ಅವರು ಮೀನರಾಶಿನಲ್ಲೇ ಸಂಚಾರ ಮಾಡ್ತಿರ್ತಾರೆ. ಇನ್ನು ರಾಹು ಮತ್ತು ಕೇತುವಿನ ಸಂಚಾರ ಅಂತ ನೋಡೋದಾದ್ರೆ ಈ 2026ರ ಡಿಸೆಂಬರ್ 5ನೇ ತಾರೀಕು ತನಕನೂ ಕೂಡ ರಾಹು ಗ್ರಹ ಕುಂಭರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಹಾಗೆ ಕೇತು ಗ್ರಹ ಸಿಂಹರಾಶಿನಲ್ಲೇ ಸಂಚಾರ ಮಾಡ್ತಿರುತ್ತೆ. ಅದೇ ಡಿಸೆಂಬರ್ 5ನೇ ತಾರೀಕು ಕುಂಭರಾಶಿಯಿಂದ ಹಿಮ್ಮುಖ ಸಂಚಾರವಾಗಿ ಅಂತ ಮಕರ ರಾಶಿಗೆ ಸಂಚಾರನ ಬೆಳೆಸುತ್ತೆ ರಾಹು ಗ್ರಹ. ಹಾಗೆ ಕೇತು ಗ್ರಹ ಹಿಮ್ಮುಖ ಸಂಚಾರವಾಗಿಯೇ ಸಿಂಹ ರಾಶಿಯಿಂದ ಕಟಕ ರಾಶಿಗೆ ತನ್ನ ಸಂಚಾರವನ್ನ ಬೆಳೆಸುತ್ತೆ ಇದೇ ಡಿಸೆಂಬರ್ 5ನೇ ತಾರೀಕು. ಇನ್ನ ಪ್ರಮುಖವಾದ ಗ್ರಹ ಅಂದ್ರೆ ಇನ್ನು ಗುರುಗ್ರಹ ಅಂತ ನೋಡಕ್ ಹೋದ್ರೆ ಗುರುಗ್ರಹವು ಮಾರ್ಚ್ 11ನೇ ತಾರೀಕು ಮಿಥುನದಲ್ಲಿ ನೇರ ಸಂಚಾರನ ಶುರು ಮಾಡ್ತೀವಿ. ಇವಾಗ ಆಲ್ರೆಡಿ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ತನ್ನ ಹಿಮ್ಮುಖ ಸಂಚಾರನ ಏನ್ ಮಾಡ್ತಾ ಇದೆ, ಮಿಥುನ ರಾಶಿನಲ್ಲಿ ಮಾರ್ಚ್ 11ನೇ ತಾರೀಕು ನೇರ ಸಂಚಲನ ಶುರು ಮಾಡುತ್ತೆ. ಹಾಗೆ ಜೂನ್ 2ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ತನ್ನ ಸಂಚಾರವನ್ನು ಬೆಳೆಸುತ್ತೆ. ತದನಂತರ ಜುಲೈ 14ನೇ ತಾರೀಕಿನಿಂದ ಆಗಸ್ಟ್ 12ರವರೆಗೆ ಹಸ್ತಂಗತನಾಗಿರ್ತಾನೆ. ತದನಂತರ ಅಕ್ಟೋಬರ್ 31ರಿಂದ ಕಟಕ ರಾಶಿಯಿಂದ ಸಿಂಹರಾಶಿಗೆ ತನ್ನ ಪ್ರವೇಶನ ಬೆಳೆಸ್ತಾರೆ. ಇದಿಷ್ಟು ಕೂಡ ಪ್ರಮುಖವಾಗಿ ನಡೆಯುವಂತ ಗ್ರಹಗಳ ಒಂದು ಸಂಚಾರ ಆಗಿರುತ್ತೆ. ಇನ್ನ ಮುಖ್ಯವಾದ ಗ್ರಹಣಗಳ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ 4 ಗ್ರಹಣಗಳು ನಡೆಯುತ್ತೆ. ಅದರಲ್ಲಿ 2 ಸೂರ್ಯಗ್ರಹಣ ಮತ್ತು 2 ಚಂದ್ರಗ್ರಹಣ. ಅದರಲ್ಲಿ ಮೊದಲನೇದಾಗಿ ಸೂರ್ಯಗ್ರಹಣವು ಫೆಬ್ರವರಿ 17ನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಎರಡನೇ ಸೂರ್ಯಗ್ರಹಣ ಬಂದು ಆಗಸ್ಟ್ 12ನೇ ತಾರೀಕು ನಡೆಯುತ್ತೆ. ಆದ್ರೆ ಅದು ಕೂಡ ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಇನ್ನು ಚಂದ್ರಗ್ರಹಣ ಅಂತ ನೋಡೋದಾದ್ರೆ ಮಾರ್ಚ್ 3ನೇ ತಾರೀಕು ಗ್ರಹಣ ನಡೆಯುತ್ತೆ. ಆದ್ರೆ ಅದು ಭಾರತದಲ್ಲಿ ಗೋಚಾರ ಇರುತ್ತೆ. ಹಾಗೆ ಆಗಸ್ಟ್ 28ನೇ ತಾರೀಕು ಗ್ರಹಣ ನಡೆಯುತ್ತೆ, ಅದು ಭಾರತದಲ್ಲಿ ಗೋಚಾರ ಇರೋದಿಲ್ಲ. ಆದ್ರೆ ಭಾರತದಲ್ಲಿ ಒಂದೇ ಒಂದು ಚಂದ್ರಗ್ರಹಣ ಮಾತ್ರ ಗೋಚಾರಕ್ಕಿರುತ್ತೆ, ಇನ್ನು ಬಾಕಿ ಯಾವುದು ಭಾರತದಲ್ಲಿ ಗೋಚಾರಕ್ಕೆ ಇರೋದಿಲ್ಲ. ಇನ್ನು ಇದೆಲ್ಲ ಒಂದು ಪರಿವರ್ತನೆಯಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನಮಾನದಿಂದ ಆಗಿರ್ಬೋದು. ಇನ್ನು ಬಾಕಿ ಗ್ರಹಗಳಂತ ನೋಡಕ್ ಹೋದ್ರೆ ಅದೆಲ್ಲ ಬೇಗ ಬೇಗ ಮೂವ್ ಆಗ್ತಾ ಇರುತ್ತೆ. ಅಂದ್ರೆ ಚಂದ್ರ 2.5 ದಿನಕ್ಕೊಂದ್ಸತಿ ಚೇಂಜ್ ಆದ್ರೆ, ಇನ್ನು ಸೂರ್ಯ ಏನು ತಿಂಗಳಿಗೆ ಒಂದ್ಸತಿ ಚೇಂಜ್ ಆಗ್ತಾನೆ. ಹೀಗೆ ಗ್ರಹಗಳು ಪ್ರತಿ ತಿಂಗಳು ಚೇಂಜ್ ಆಗ್ತಾ ಇರೋದ್ರಿಂದ, ತನ್ನ ಅವಧಿಗಳು ಕಮ್ಮಿ ಇರೋದ್ರಿಂದ ಅದನ್ನ ನಿಮ್ಗೆ ನಾವೇನು ಮಂತ್ಲಿ ಪ್ರೆಡಿಕ್ಷನ್ ಏನ್ ಮಾಡ್ತಾ ಇರ್ತೀವಿ ಆ ಸಮಯದಲ್ಲಿ ನೀವು ನೋಡ್ಕೋಬಹುದು. ಇನ್ನು ಬಾಕಿ ಎಲ್ಲನೂ ಕೂಡ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳ್ತಿದೆ ಈ ಗ್ರಹಗಳ ಒಂದು ಬದಲಾವಣೆಯಿಂದ ಅಂತ ನೋಡೋಣ ಬನ್ನಿ. ಇನ್ನು 2026ರಲ್ಲಿ ವೃಷಭ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಾವು ಗುರುಗ್ರಹದಿಂದ ಶುರು ಮಾಡೋಣ. ಗುರುಗ್ರಹ ನಿಮ್ಮ ಎರಡನೇ ಮನೆಯಲ್ಲಿ ಅಂದ್ರೆ ನಿಮ್ಮ ಧನಸ್ಥಾನದಲ್ಲಿ ಅಥವಾ ಕುಟುಂಬ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೋಡಿ, ನಿಮ್ಗೆ ಮೊದಲೆಲ್ಲ ಏನೆಲ್ಲ ಭಿನ್ನಾಭಿಪ್ರಾಯಗಳು ನಿಮ್ಮ ಕುಟುಂಬದಲ್ಲಿ ಏನಾದ್ರೂ ಬಂದಿದ್ರೆ ಅಥವಾ ನಿಮ್ಗೆ ಏನಾದ್ರೂ ಮನಸ್ತಾಪಗಳಾಗಿದ್ರೆ ಅದೆಲ್ಲನೂ ಸರಿ ಮಾಡ್ಕೊಳ್ಳುವಂತ ಒಂದು ಟೈಮ್ ಅಂತ ಹೇಳ್ಬೋದು. ಗುರುಗ್ರಹದ ಸಂಚಾರದಿಂದ ನಿಮ್ಗೆ ಹಣಕಾಸಿನ ಅರಿವು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಅದು ಮಲ್ಟಿಪಲ್ ಆಗಿ ಬರ್ತಾ ಇರುತ್ತೆ. ಅಂದ್ರೆ ನೀವು ಒಂದು ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಇನ್ನೊಂದು ಇನ್ನೊಂದು ಉದ್ಯೋಗ ಅವಕಾಶಗಳು ಬರುವಂಥದ್ದು, ಅದರಿಂದನೂ ಕೂಡ ನಿಮ್ಗೆ ಇನ್ಕಮ್ ಬರುವಂಥದ್ದು, ಈ ರೀತಿ ಒಂದು ಹಣಕಾಸಿನ ಅರಿವು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸೇವಿಂಗ್ಸ್ ಮಾಡ್ಕೊಳ್ಳೋಕ್ಕೂ ಕೂಡ ನಿಮ್ಗೆ ಒಂದು ಒಳ್ಳೆ ಅವಕಾಶಗಳು ಖಂಡಿತ ಸಿಗುತ್ತೆ. ಈ ಸಮಯನ ನೀವು ಉಪಯೋಗಿಸ್ಕೊಬೇಕು, ಸದುಪಯೋಗ ಪಡಿಸ್ಕೊಂಡು ಖರ್ಚನ್ನ ಕಮ್ಮಿ ಮಾಡ್ಕೊಂಡು ಅದನ್ನ ಉಳಿತಾಯ ಮಾಡೋದ್ರ ಕಡೆ ಸ್ವಲ್ಪ ನೀವು ಗಮನ ಕೊಡ್ಬೇಕಾಗಿ ಬರುತ್ತೆ. ಇನ್ನು ಗುರು ನಿಮ್ಮ ಎರಡನೇ ಮನೆಯಿಂದ ಮೂರನೇ ಮನೆಗೆ ಸಂಚಾರ ಮಾಡಿದಾಗ್ಲೂ ಕೂಡ ನಿಮ್ಗೆ ಒಂದು ಏನು ಅಧಿಕವಾದ ಒಂದು ಲಾಭ ಸಿಗುವಂಥದ್ದು, ಅಥವಾ ನೀವೇನಾದ್ರು ಸೋಷಿಯಲ್ ಮೀಡಿಯಾದಲ್ಲಿದ್ದರೆ ಅಥವಾ ಜನಗಳ ಮಧ್ಯದಲ್ಲಿ ಏನಾದರೂ ನೀವು ಕೆಲಸ ಮಾಡ್ತಾ ಇದ್ರೆ ಜನಗಳಿಗೆ ನೀವು ಗುರುತಿಸಲ್ಪಡುವಂಥ ವ್ಯಕ್ತಿ ಆಗ್ತೀರಾ ಅಥವಾ ಫೇಮಸ್ ಆಗ್ತೀರಾ, ಒಂದು ಒಳ್ಳೆ ಹೆಸರು ಕೀರ್ತಿನ ಗಳಿಸುವಂತ ಒಂದು ವ್ಯಕ್ತಿತ್ವ ನಿಮ್ಗೆ ಬೆಳೀತಾ ಹೋಗುತ್ತೆ. ಇನ್ನು ಗುರುವಿನ ಸಂಚಾರದಿಂದ ವೃಷಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲಾನು ಚಿನ್ನ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ನೀವು ಏನೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅದರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ಬೋದು. ಇನ್ನ ರಾಹುವಿನ ಸಂಚಾರದಿಂದ ಇವಾಗ ಆಲ್ರೆಡಿ ರಾಹು ನಿಮ್ಮ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಗೆ ಒಂದು ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳನ್ನ ತಂದ್ಕೊಡೋದು, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಅಥವಾ ಯಾವ್ದಾದ್ರು ಹೊಸ ಹೊಸ ಇನ್ವೆನ್ಷನ್ ನಿಮಗೆ ಬರ್ತಾ ಇರೋದು, ಒಂದ್ ಕೆಲಸ ಮಾಡ್ತಾರೆ ಇನ್ನೊಂದನ್ನ ಮಾಡೋಣ ಇನ್ನೊಂದನ್ನ ಮಾಡೋಣ ಅನ್ನೋ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ ಹುಡ್ಕೊಂಬಂದ್ ಕೊಡುವಂಥದ್ದು, ಮತ್ತೆ ಅದರಲ್ಲಿ ಸಕ್ಸಸ್ ಆಗುವಂಥದ್ದು. ರಾಹು ಏನೇ ಕೊಟ್ಟರು ಕೂಡ ಅದನ್ನ ಜಾಸ್ತಿ ಜಾಸ್ತಿ ಕೊಡ್ತಾನೆ ಅಲ್ವಾ. ರಾಹು ಏನಾದ್ರೂ ನಿಮ್ಮ ಜಾತಕದಲ್ಲಿ ಏನಾದ್ರು ವ್ಯಯಸ್ಥಾನದಲ್ಲಿ ಏನಾದ್ರು ಕುತ್ಕೊಂಡಿದ್ರೆ ಸ್ವಲ್ಪ ಪರಿಣಾಮಗಳು ಒಂಚೂರು ಕೆಟ್ಟದಾಗಿ ಬೀರ್ಬೋದು. ಅದಕ್ಕೂ ಕೂಡ ನಾನು ಪರಿಹಾರಗಳು ಹೇಳ್ಕೊಡ್ತೀನಿ, ಅದನ್ನು ನೀವು ಮಾಡ್ಕೊಂಡ್ರೆ ಸಾಕು. ಇನ್ನ ಕೇತುವಿನ ಸ್ಥಾನಮಾನದಿಂದ ನೋಡಕ್ ಹೋದ್ರೆ ನಿಮ್ಗೆ ಒಂದು ಒಳ್ಳೆ ಸ್ಥಾನದಲ್ಲೇ ಕೇತು ಕುತ್ಕೊಂಡಿದ್ರೆ ನಿಮ್ಮ 4ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ತದನಂತರ 4ನೇ ಮನೆಯಿಂದ 3ನೇ ಮನೆಗೆ ತನ್ನ ಸಂಚಾರನ ಬೆಳೆಸ್ತಾರೆ. 4ನೇ ಮನೆಯಲ್ಲಿ ಇದು ಕೇತುವಿನ ಸಂಚಾರ ಇರೋವರೆಗೂ ಕೂಡ ನಿಮ್ಮ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿರೋ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ, ಅಥವಾ ನಿಮಗೆ ಮೂಳೆಗೆ ಸಂಬಂಧಪಟ್ಟಿರುವಂಥದ್ದು ಏನಾದ್ರು ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದ್ ಬಿಟ್ರೆ ಕೇತು ಎಲ್ಲೇ ಇದ್ರೂ ಕೂಡ ಜ್ಞಾನನ ಕೊಡ್ತಾನೆ, ಹೊಸ ಹೊಸ ವಿಷಯಗಳನ್ನ ಕಲಿಯೋದಕ್ಕೆ ಪ್ರೋತ್ಸಾಹ ಕೊಡ್ತಾನೆ, ಆಧ್ಯಾತ್ಮದಲ್ಲಿ ಜಾಸ್ತಿ ಒಲವನ್ನ ಕೊಡ್ತಾನೆ, ದೇವ್ರನಲ್ಲಿ ಜಪ ಮಾಡೋದು, ಈ ಎಲ್ಲಾ ಜ್ಞಾನಗಳನ್ನು ಕೂಡ ಕೇತು ಕೊಡ್ತಾ ಹೋಗ್ತಾನೆ. ಹಾಗೆ ಕೇತು ಮೂರನೇ ಮನೆಗೆ ಸಂಚಾರ ಮಾಡಿದಾಗ ನೋಡಿ, ಕೆಲವ್ರು ಹೇಳ್ತಾರೆ ಕೇತು ಯಾವ ಜಾಗದಲ್ಲಿ ಇದ್ರೂ ಕೂಡ ನೆಗೆಟಿವ್ ಮಾಡ್ತಾನೆ ಅಂತ. ಖಂಡಿತವಾಗ್ಲೂ ಇಲ್ಲ. ಕೇತು ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ಒಳ್ಳೇದನ್ನ ಮಾಡ್ತಾನೆ, ಹೊಸ ಹೊಸ ಜ್ಞಾನಗಳನ್ನ ಕೊಡ್ತಾನೆ, ಹೊಸ ಹೊಸ ತಿಳುವಳಿಕೆನ ಕೊಡ್ತಾನೆ, ಹೊಸ ಅಭಿವೃದ್ಧಿನ ಕೊಡ್ತಾನೆ, ಜೀವನದಲ್ಲಿ ಖಂಡಿತವಾಗ್ಲೂ ಯಶಸ್ಸನ್ನ ವೃಷಭ ರಾಶಿಯವರಿಗೆ ಕೊಡ್ತಾನೆ. ಹಾಗೆ ರಾಹು ಕೂಡ 10ನೇ ಮನೆಯಿಂದ 9ನೇ ಮನೆಗೆ ಸಂಚಾರ ಮಾಡಿದಾಗ ನಿಮ್ಗೆ ಅನ್ಕೊಂಡಿದ್ದೆಲ್ಲ, ನೀವೇನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ ಎಲ್ಲಾ ಕೆಲಸಗಳನ್ನು ಕೂಡ ಮಾಡೋದಕ್ಕೆ ರಾಹುವಿಂದ ನಿಮ್ಗೆ ಪ್ರೋತ್ಸಾಹ ಸಿಗುತ್ತೆ. ಆದ್ರೆ ಸ್ವಲ್ಪ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಏರುಪೇರುಗಳಾಗೋ ಸಾಧ್ಯತೆ ಇರುತ್ತೆ. ಅದ್ರ ಕಡೆ ಒಂಚೂರು ಗಮನ ಕೊಡಿ. ತಂದೆಯ ಆರೋಗ್ಯನ ಸ್ವಲ್ಪ ಗಮನಿಸ್ಕೊಳ್ಳಿ. ಅವರ ಆರೋಗ್ಯದ ಕಡೆ ಅವ್ರನ್ನ ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಳ್ಳೋದಾಗ್ಬೋದು, ಅಥವಾ ಅವ್ರಿಗೋಸ್ಕರ ನಿಮ್ ಕೈಲಿ ಏನ್ ಮಾಡಕ್ ಸಾಧ್ಯನೋ ಅದನ್ನು ಮಾಡಿ ಅವ್ರನ್ನ ಖುಷಿಯಾಗಿ ಇಟ್ಕೊಳ್ಳೋವಂಥ ಒಂದು ಪ್ರಯತ್ನನ ಮಾಡಿ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗುತ್ತೆ. ಅದ್ರಲ್ಲಿ ಎಸ್ಪೆಷಲಿ ತಂದೆಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಇನ್ನ ಏನು ಶನಿಯ ಒಂದು ಏನು ಸಂಚಾರನ ನೋಡೋದಾದ್ರೆ 11ನೇ ಮನೆಯಲ್ಲಿ ಶನಿಯ ಸಂಚಾರ ಇರೋದ್ರಿಂದ ಒಂದು ಅದ್ಭುತವಾದ ಒಂದು ಕ್ರಿಯೇಟಿವಿಟಿ ನಿಮಗೆ ಕೊಡ್ತಾ ಇರ್ತಾನೆ ಅಂತ ಹೇಳ್ಬೋದು, ಅಥವಾ ಒಂದು ಹ್ಯಾಪಿನೆಸ್ನ ನಿಮ್ ಜೀವನದಲ್ಲಿ ಕೊಡ್ತಾ ಇದ್ದಾನೆ ಅಂತ ಹೇಳ್ಬೋದು, ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡ್ತಾನೆ ಅಂತ ಹೇಳ್ಬೋದು. ನಿಮ್ಮ ಏನು ಲಗ್ನದಲ್ಲಿ ಅಥವಾ ನಿಮ್ಮ ಒಂದು horoscope ಶನಿಯ ಸ್ಥಾನಮಾನ ಏನಾದ್ರು ಚೆನ್ನಾಗಿತ್ತು ಅಂತಾನೆ ನಿಮ್ಗೆ ಮತ್ತಷ್ಟು ಮಗದಷ್ಟು ನಿಮ್ಗೆ ಏನು ಐಶ್ವರ್ಯನ ಕೊಡ್ತಾನೆ ಅಂತ ಹೇಳ್ಬೋದು. ಶನಿ ಕೊಡುವಂತ ಒಂದು ಐಶ್ವರ್ಯನ ಯಾರು ಕೂಡ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ರಾಹು ನಿಮ್ಗೆ ಎಷ್ಟೇ ಜಾಸ್ತಿ ಕೊಟ್ರು ಅದೇ ತರ ಲಾಸಸ್ ಕೂಡ ಮಾಡ್ಬಿಡ್ತಾನೆ. ಅವ್ನು ಎಷ್ಟು ಕೊಡ್ತಾನೋ ಅಷ್ಟನ್ನೇ ಕಿತ್ಕೊಂಡ್ಬಿಡ್ತಾನೆ. ಬಟ್ ಶನಿ ಭಗವಾನ್ರು ನಿಮ್ಗೆ ಏನಾದ್ರು ಒಂದ್ಸತಿ ಕೊಟ್ರು ಅಂದ್ರೆ ಅದನ್ನ ಯಾವತ್ತೂ ಕಿತ್ಕೊಳ್ಳಲ್ಲ, ಅಷ್ಟು ಶಾಶ್ವತವಾಗಿ ನಿಮ್ ಜೀವನಕ್ಕೆ ಕೊಡ್ತಾರೆ. ಸೊ ಹಾಗಾಗಿ ನೀವು ಎಷ್ಟು ಏನು ನಿಯತ್ತ ಕೆಲಸ ಮಾಡ್ತೀರಾ ಅಂದ್ರೆ, ಎಷ್ಟು ಹಾನೆಸ್ಟಾಗಿ ವರ್ಕ್ ಮಾಡ್ತೀರಾ, ಎಷ್ಟು ನೀವು ಪ್ರೀತಿ ವಿಶ್ವಾಸದಿಂದ ಬದುಕ್ತೀರಾ, ಎಷ್ಟು ಬಡವ್ರು ಬಗ್ರು ಅನ್ನುವಂಥ ಒಂದು ಪ್ರೀತಿ ವಿಶ್ವಾಸ ತೋರಿಸೋದು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳೋದು, ಯಾರನ್ನು ಕೀಳಾಗಿ ನೋಡ್ತೀರಾ, ಯಾರನ್ನು ಟೀಕೆ ಮಾಡ್ತೀರಾ, ನಿಮ್ಮ ಕೆಲಸ ಎಷ್ಟು ನೀವೆಷ್ಟು ಅಂತ ನೀವು ಬದುಕ್ತೀರೋ ಅಷ್ಟು ಭಗವಂತ ನಿಮ್ಮನ್ನ ಒಂದು ಪ್ರೋತ್ಸಾಹ ಕೊಡ್ತಾ ಹೋಗ್ತಾನೆ. ಹಾಗಾಗಿ ಒಳ್ಳೆ ಕೆಲಸಗಳನ್ನ ಮಾಡಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಬೇರೆ ಗ್ರಹಗಳ ಸ್ಥಾನಮಾನ ಅಂತ ನೋಡೋದಾದ್ರೆ ನಿಮ್ಗೆ ಪ್ರತಿ ತಿಂಗಳಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇರ್ತೀವಿ. ಅದನ್ನ ನೀವು ವೀಕ್ಷಣೆ ಮಾಡೋದ್ರಿಂದ ಆಯಾ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನದ ಮೇಲೆ ನಿಮ್ಮ ರಾಶಿಗೆ ಏನೆಲ್ಲ ಫಲಾನುಫಲಗಳು ಸಿಗ್ತಿದೆ ಅನ್ನೋದನ್ನ ನೀವು ಕಂಡಿಡ್ಕೋಬಹುದು. ಹಾಗೆ ಇನ್ನು ಸೂರ್ಯನ ಬದಲಾವಣೆ ಪ್ರಮುಖವಾಗಿ ನೋಡೋದಾದ್ರೆ ನೋಡಿ, ಏಪ್ರಿಲ್ ತಿಂಗಳಲ್ಲಿ ನಿಮ್ಗೆ 12ನೇ ಮನೆಯಲ್ಲಿ ಸೂರ್ಯನ ಸಂಚಾರ ಇರುತ್ತೆ. ಯಾರೆಲ್ಲ ಗೌರ್ಮೆಂಟ್ ಉದ್ಯೋಗಿಗಳಿದ್ದೀರಾ ಅಥವಾ ಗೌರ್ಮೆಂಟ್ಗೆ ಸಂಬಂಧಪಟ್ಟಿರೋ ಕೆಲಸಗಳು ಮಾಡ್ತಿದ್ದೀರಾ ಅವ್ರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಸ್ವಲ್ಪ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ನಿಯತ್ತಿಂದ ಕೆಲಸ ಮಾಡೋದು, ಅಂದ್ರೆ ಏನಾದ್ರೂ ಇಲಿಗಲ್ ಆಕ್ಟಿವಿಟೀಸ್ ಏನಾದ್ರೂ ಇದ್ರೆ ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಅದರಿಂದ ಸಮಸ್ಯೆಗಳಾಗೋ ಸಾಧ್ಯತೆಗಳಿರುತ್ತೆ. ಯಾವಾಗೆಲ್ಲ ಸೂರ್ಯ ನಿಮ್ಗೆ 12, 6 ಮತ್ತೆ 8ನೇ ಮನೆಯಲ್ಲಿ ಸಂಚಾರ ಮಾಡಿದಾಗ ಸ್ವಲ್ಪ ತೊಂದರೆಗಳಾಗತ್ತೆ. ಸೊ ಹಾಗಾಗಿ ಅಂತ ಸಂದರ್ಭಗಳು ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ನೀವು ಹ್ಯಾಂಡಲ್ ಮಾಡ್ಬೇಕಾಗಿ ಬರುತ್ತೆ. ನಿಮ್ಮ ರಾಶಿಗೆ ಬಂದಾಗ ನಿಮ್ಗಂಥವು ಏನು ಸಮಸ್ಯೆಗಳು ಕಾಡೋದಿಲ್ಲ. ಸೊ ಇನ್ನು ಆರೋಗ್ಯದ ವಿಷಯ ಹೆಂಗಿರುತ್ತೆ ಈ ವೃಷಭ ರಾಶಿಯವರಿಗೆ ಅಂತ ನೋಡೋದಾದ್ರೆ, ಆರೋಗ್ಯದಲ್ಲಿ ಸ್ವಲ್ಪ ಸ್ಟ್ರೆಸ್ಫುಲ್ ಜೀವನ ಇರುತ್ತೆ. ಆರೋಗ್ಯದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಸ್ವಲ್ಪ ಏರುಪೇರುಗಳಿರುತ್ತೆ. ಏನೇ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದ್ರೂ ಕೂಡ ನೀವು ಅದನ್ನ ಮೊದಲೇ ವೈದ್ಯರ ಹತ್ರ ತೋರಿಸ್ಕೊಂಡು ಪ್ರಿಕಾಷನ್ ತಗೋಬೇಕು. ಆಹಾರ ಕ್ರಮನ ನೀವು ಕರೆಕ್ಟಾಗಿ ಇಟ್ಕೊಬೇಕಾಗತ್ತೆ. ಜೀರ್ಣಾಂಗದ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನಿಮ್ಮ ಆರೋಗ್ಯ ನೋಡ್ಕೊಬೇಕು ಅಂತಂದರೆ ಸ್ವಲ್ಪ ಮೆಡಿಟೇಷನ್ ಮಾಡೋದು, ಧ್ಯಾನ ಮಾಡೋದು, ಅಥವಾ ಒಂದು ಒಳ್ಳೊಳ್ಳೆ ಯೋಗಾಸನಗಳನ್ನ ಮಾಡೋದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಆರೋಗ್ಯನ ಸ್ವಲ್ಪ ಮಟ್ಟಿಗಾದ್ರೂ ನೀವು ಕಾಪಾಡ್ಕೊತ ಹೋಗ್ಬೋದು. ಆದರೆ ಹೋಲ್ ಇಯರಲ್ಲಿ ಸ್ವಲ್ಪ ಲೇಸಿನೆಸ್ ಅಂತೂ ಖಂಡಿತ ಇರುತ್ತೆ, ಸ್ವಲ್ಪ ಸ್ಟ್ರೆಸ್ಫುಲ್ ಜೀವನ ಇರುತ್ತೆ. ಹಾಗಾಗಿ ಅವಾಗವಾಗ ನಿಮಗೂ ಸ್ವಲ್ಪ ನೀವು ರೆಸ್ಟ್ ತಗೊಳ್ಳೋದು, ಆ ರೆಸ್ಟು ಓವರ್ ರೆಸ್ಟ್ ಕೂಡ ಆಗಬಾರ್ದು. ಜಾಸ್ತಿ ರೆಸ್ಟ್ ಮಾಡೋಕೆ ಹೋದ್ರೆ ಅದು ಲೇಸಿನೆಸ್ ಆಗಿಬಿಡುತ್ತೆ. ಸೊ ಕೇರ್ಫುಲ್ಲಾಗಿ ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ಆರೋಗ್ಯ ಸಮಸ್ಯೆಯಿಂದ ಈಚೆ ಬರ್ಬೋದು. ಇನ್ನು ಯಾರೆಲ್ಲ ಉದ್ಯೋಗಿಗಳಿದ್ದೀರಾ, ಅಂದರೆ ವರ್ಕ್ ಮಾಡ್ತಾ ಇದ್ದೀರಾ, ಅವ್ರಿಗೂ ಕೂಡ ಕೆಲಸದಲ್ಲಿ ಪ್ರಮೋಷನ್ ಸಿಗುವಂಥದ್ದು ಅಥವಾ ಒಳ್ಳೊಳ್ಳೆ ಕೆಲಸಗಳಿಗೆ ಆಪರ್ಚುನಿಟೀಸ್ ಬರುವಂಥದ್ದು. ಈ ರೀತಿ ಒಟ್ಟಿನಲ್ಲಿ ನೋಡೋಕೋರೆ ವೃಷಭ ರಾಶಿಯವರಿಗೆ ಒಂದು ಒಳ್ಳೆ ವರ್ಷ ಅಂತಾನೆ ಹೇಳ್ಬೋದು. ಏನೇ ಕೆಲ್ಸಕ್ಕೆ ಕೈ ಇಡ್ತೀರಾ ಅಂತಂದ್ರೂ ಕೂಡ ನಿಮ್ಗೆ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಆಗುತ್ತೆ. ನೀವು ಏನೇ ಒಂದು ಕೆಲಸ ಮಾಡ್ತೀರಾ ಅಂತಂದ್ರೂ ಕೂಡ ಅದೆಲ್ಲನೂ ಶುಭವಾಗುತ್ತೆ. ಹಾಗೆ ನಿಮಗೆ ಮಾಡೋದಕ್ಕೂ ಕೂಡ ಇವಾಗ ನೀವೇನಾದ್ರು ಒಂದು ಸ್ಟಾರ್ಟಪ್ ಮಾಡ್ತೀರಾ ಅಂತಂದ್ರೆ ಒಂದು ಗುಡ್ ಟೈಮ್ ಅಂತ ಹೇಳ್ಬೋದು 2026. ಆದರೆ ಕೆಲವು ಗ್ರಹಗಳ ಸ್ಥಾನಮಾನಗಳು ಆಯಾ ತಿಂಗಳಲ್ಲಿ ನೀವು ಪರೀಕ್ಷೆ ನೋಡಿಕೊಂಡು ನೀವು ಮುಂದುವರಿಯೋದು ಒಳ್ಳೆಯದು. ಇನ್ನು ವೃಷಭ ರಾಶಿಯವರು ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಬೇಕು ಅಂತಂದ್ರೆ, ಮೊದಲನೇದಾಗಿ ಗುರುಗ್ರಹ ನಿಮಗೆ ತುಂಬಾ ಚೆನ್ನಾಗಿರೋದ್ರಿಂದ ನೋಡಿ, ನೀವು ಮನೆಯಲ್ಲಿ ಸ್ವಲ್ಪ ಕಡಲೆಕಾಳನ್ನ ಜಾಸ್ತಿ ಸ್ಟಾಕ್ ಇಡುವಂಥದ್ದಾಗಿರ್ಬೋದು, ಅಥವಾ ಪ್ರತಿದಿನ ಗುರುಗಳ ಧ್ಯಾನ ಮಾಡುವಂಥದ್ದಾಗಿರ್ಬೋದು, ವಾರಕ್ಕೊಂದ್ಸತಿ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಗುರು ಹಿರಿಯರ ಒಂದು ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು, ಇದನ್ನ ಮಾಡ್ಕೊಳ್ಳೋದ್ರಿಂದ ಗುರುಗಳ ಅಂದ್ರೆ ಗುರುಗ್ರಹದ ಅನುಗ್ರಹ ನಿಮಗೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಇನ್ನು ರಾಹುವಿನ ಅನುಗ್ರಹಕ್ಕಾಗಿ ನೀವು ಸ್ವಲ್ಪ ದುರ್ಗಾದೇವಿನ ಆರಾಧನೆ ಮಾಡುವಂಥದ್ದು, ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗೋದು, ಮುಖ್ಯವಾಗಿ ನೀವು ಲಲಿತಾ ಸಹಸ್ರನಾಮನ ಕೇಳೋದು. ನೀವು ಲೈಫ್ ಟೈಮ್ ಇವತ್ತು ಗುರು ನಿಮಗೆ, ರಾಹು ನಿಮಗೆ ಯಾವುದೇ ಸ್ಥಾನಮಾನದಲ್ಲಿರ್ಬೋದು, ಆದರೆ ವೃಷಭ ರಾಶಿಯವರು ಪ್ರಮುಖವಾಗಿ ಯಾವಾಗಲೂ ಲಲಿತಾ ಸಹಸ್ರನಾಮ ಕೇಳೋದು, ದುರ್ಗಾ ಸಪ್ತಶತಿನ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ನಿಮಗೆ ಒಳಿತನ್ನ ನೀವು ನೋಡ್ಬೋದು. ಸೊ ಇದನ್ನ ನೀವು ಪ್ರತಿದಿನ ಕೇಳಿದ್ರು ಓಕೆ, ವಾರಕ್ಕೆ ಒಂದ್ಸತಿ ಕೇಳಿದ್ರು ಓಕೆ, ಆದಷ್ಟು ನೀವು ಇದನ್ನ ನೀವು ಪಠನೆ ಮಾಡೋದು ತುಂಬಾ ಒಳ್ಳೆ ಒಳ್ಳೆ ಒಳಿತನ್ನ ನೀವು ನೋಡ್ಬೋದು. ಹಾಗೆ ಇನ್ನ ಶನಿಯ ಅನುಗ್ರಹಕ್ಕೋಸ್ಕರ ಸ್ವಲ್ಪ ದಾನ ಧರ್ಮ ಮಾಡುವಂಥದ್ದು, ಈಶ್ವರನ ಧ್ಯಾನ ಮಾಡುವಂಥದ್ದು, ಅಥವಾ ಬಡವ್ರ ಬಗ್ಗರಿಗೆ ಸ್ವಲ್ಪ ನಿಮ್ಮ ಕೈಲಾಗಿರುವಂಥ ಸಹಾಯನ ಮಾಡುವಂಥದ್ದು, ನಿಮ್ಗಿಂತ ಕೆಳಗಡೆ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳನ್ನ ಪ್ರೀತಿಯಿಂದ ನೋಡುವಂಥದ್ದಾಗಿರ್ಬೋದು. ಇಷ್ಟಕ್ಕೆ ಶನೇಶ್ವರ ಖಂಡಿತವಾಗ್ಲೂ ಒಲಿತಾನೆ. ನಿಮಗೆ ಸಾಧ್ಯ ಆದ್ರೆ ಒಂದ್ಸತಿ ತಿರುನಲ್ಲಾರ್ದೆ ಹೋಗ್ಬಿಟ್ಟು ಬಂದು ನೀವು ಶನೇಶ್ವರನಿಗೆ ಒಂದು ಅಭಿಷೇಕ ಮಾಡಿಸ್ಕೊಂಡು ಬರುವಂಥದ್ದು. ಸಾಧ್ಯ ಆಗಿಲ್ಲ ಅಂತಂದ್ರೆ ಬಡವ್ರ ಬಗ್ಗರಿಗೆ ದಾನ ಮಾಡೋದ್ರಿಂದನೇ ಖಂಡಿತವಾಗ್ಲೂ ನಿಮಗೆ ಶನೇಶ್ವರನ ಅನುಗ್ರಹ ಸಿಗುತ್ತೆ. ಇನ್ನು ಕೇತುವಿನ ಒಂದು ಏನು ಪ್ರಭಾವ ನಿಮ್ಗೆ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಬೀದಿ ನಾಯಿಗಳಿಗೆ ಆಹಾರ ಅರ್ಪಿಸೋದಾಗಿರ್ಬೋದು, ಗಣಪತಿಯ ಧ್ಯಾನ ಮಾಡುವಂಥದ್ದಾಗಿರ್ಬೋದು, ಇದನ್ನೆಲ್ಲ ಮಾಡ್ಕೊಬೇಕು. ಹಾಗೆ ನಿಮ್ಮ ರಾಶಿಯಾಧಿಪತಿ ಆಗಿರುವಂತಹ ಒಂದು ಶುಕ್ರನ ಕೂಡ ಒಂದು ನೀವು ಸ್ಮರಣೆ ಮಾಡ್ಬೇಕಾಗಿ ಬರುತ್ತೆ. ಲಕ್ಷ್ಮೀ ದೇವಿಯ ಪೂಜೆ ಮಾಡ್ಬೇಕಾಗತ್ತೆ. ನೀವು ಎಷ್ಟು ಲಕ್ಷ್ಮೀ ದೇವಿನ ಪೂಜೆ ಮಾಡ್ತೀರೋ ಅಷ್ಟು ನಿಮ್ಮ ಜೀವನದಲ್ಲಿ ಒಳಿತನ್ನ ನೀವು ಖಂಡಿತವಾಗ್ಲೂ ನೋಡ್ಬೋದು. ಇನ್ನು ಎಲ್ಲರಿಗೂ ಕೂಡ 2026 ಒಳಿತನ್ನೇ ಮಾಡ್ಲಿ ಅಂತ ನಾನು ಬಯಸ್ತೀನಿ. ಹಾಗೆ ಇದಾಗಿತ್ತು 2026ರ ದ್ವಾದಶ ರಾಶಿಗಳ ಫಲಾನುಫಲಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕಗಳನ್ನ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕಾಗಿ ಕೆಳಗಡೆ ಸ್ಕ್ರೋಲ್ ಆಗ್ತಿರುವಂಥ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ಅಪಾಯಿಂಟ್ಮೆಂಟ್ನ ಫಿಕ್ಸ್ ಮಾಡ್ಕೋಬೋದು. ಏನಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತಂದರೆ ನೋಡಿ, ನಾನಿವಾಗ ಏನೆಲ್ಲ ಫಲಾನುಫಲಗಳು ಹೇಳಿದ್ದೀನಿ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗ್ರಹಗಳ ಬದಲಾವಣೆಗಳೇನಾದರೂ ಇತ್ತು ಅಂತಂದರೆ ಅದು ನಿಮಗೆ ನಾವು ಹೇಳ್ತಿರೋಂಥ ಒಂದು ಫಲಗಳಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೊಳ್ಳಿ. ಸಮ್ಟೈಮ್ಸ್ ನಿಮ್ಗೇನಾಗುತ್ತೆ, ಯಾವುದೋ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಬೇಕಾಗಿ ಬರುತ್ತೆ. ಅದನ್ನೆಲ್ಲ ಮಾಡಿಕೊಂಡು 2026ರಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರಗಳನ್ನ ಮಾಡ್ಕೊತ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ, ಒಳ್ಳೆ ಕೆಲಸಗಳನ್ನ ಮಾಡ್ತಾ ಖಂಡಿತವಾಗ್ಲೂ ನಾವೆಲ್ಲನೂ ಕೂಡ ಮುಂದುವರಿಯೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ನಾನು ಮುಗಿಸ್ತಾ ಇದ್ದೀನಿ.